ನೋಡಿ, ಕಾಂಗ್ರೆಸ್ ಪಕ್ಷ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಪಕ್ಷ. ಇಲ್ಲಿವರೆಗೂ ಯಾವುದೇ ಥರದ ಕಪ್ಪು ಚುಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಎಪ್ಪತ್ತು ವರ್ಷ ನಾವು ಸರ್ಕಾರ ಆಳಿದರೂ ಕೂಡ ದೇಶದ ಅಭಿವೃದ್ಧಿಯನ್ನು ಮಾಡಿದ್ದೀವಿ, ರಾಜ್ಯದ ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಯಾವೂ ಕೂಡ ಇವತ್ತು ನಮ್ಮಲ್ಲಿ ಕಪ್ಪು ಚುಕ್ಕೆಗಳಿಲ್ಲ, ಕೆಟ್ಟ ಭಾವನೆಗಳಿಲ್ಲ. ಅನೈತಿಕ ಸಂಬಂಧದಿಂದ ಇವತ್ತು ಜೊತೆಯಾಗಿ ಚುನಾವಣೆ ಎದುರಿಸ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜೆ ಡಿ ಎಸ್ನವರು. ಅದು ಯಾವ ಮುಖ ಇಟ್ಕೊಂಡು ಮತದಾರ ಪ್ರಭುನ ಹತ್ತಿರ ಮತ ಕೇಳ್ತಾರೋ ಅದು ಅವರಿಗೆ ಗೊತ್ತು, ಅವ್ರನ್ನೇ ಕೇಳಬೇಕು ನೀವು ಮಾಡಿ ಮೀಡಿಯಮ್ದವರು. ನಂತರ ಇವತ್ತು ಪ್ರಜ್ವಲ್ ರೇವಣ್ಣ ಅವರು ಮತ್ತು ರೇವಣ್ಣ ಅವರು ಅಂಥ ಪ್ರಕರಣವನ್ನು ಇಟ್ಕೊಂಡು ಯಾವ ಮುಖ ಎತ್ಕೊಂಡು ಅವರು ಈ ರಾಜ್ಯದ ಜನತೆಗೆ ಮತ್ತು ದೇಶದ ಜನತೆಗೆ ವೋಟ್ ಕೇಳ್ತಾರೆ, ಅದು ಮತದಾರ ಪ್ರಭುಗಳೇ ಅವ್ರಿಗೆ ಉತ್ತರ ಕೊಡ್ತಾರೆ. ಮತ್ತು ಈ ಸತ ನಮ್ಮ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕಂತೂ ಬರೋದು ನಿಜ, ಅಧಿಕಾರವನ್ನು ರಚಿಸೋದು ನಿಜ, ಸರ್ಕಾರವನ್ನು ರಚಿಸೋದು ನಿಜ. ಇವತ್ತು ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟ್ಗಳದಾವಲ್ಲ, ಇಪ್ಪತ್ತೈದು ಸೀಟ್ ಅಂತೂ ನಾವು ಆರಿಸಿ ಬರ್ತಾವು, ಗೆಲ್ತಾವು ಅಂತ ನಾನು ವಿಶ್ವಾಸ.
Thank you.
ಕೆಲವೇ ದಿನಗಳು ಬಾಕಿ ಇದೆ.
ಒಂದು
ನಿಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಮತಗಳ ಕಾರ್ಯವು ಯಾವ ಥರ ಒಂದು ನಡೆದಿದೆ ಸರ್?
ನೋಡಿ, ಈ ಧಾರವಾಡ ಜಿಲ್ಲಾ ಲೋಕಸಭೆ ಚುನಾವಣೆ ಕೇವಲ ನಮ್ಗೆ ನಲವತ್ತೈದು ದಿವಸ ಟೈಮ್ ಸಿಕ್ಕಿತ್ತು. ಆ ನಲವತ್ತೈದು ದಿವಸ ಟೈಮ್ದಲ್ಲಿ ಹದಿನೈದು ದಿವಸ ಅಂತೂ ಭಾಳ ಬಂಗಾರದ ಒಂದು ದಿವಸ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಹದಿನೈದು ದಿವಸದಲ್ಲಿ ನಾವು ಅತ್ಯಂತ ಗ್ರೌಂಡ್ ಲೆವೆಲ್ ಅಂದರೆ ಕೆಳಮಟ್ಟದಿಂದ ಬೂತ್ ಲೆವೆಲಿಂದ ಹಿಡಿದು ತಾಲೂಕು ಮತ್ತು ಜಿಲ್ಲೆಯಾದ್ಯಂತ ಅತ್ಯಂತ ಬಿರುಸಿನ ಪ್ರಚಾರವನ್ನು ನಾವು ಮಾಡಿದ್ದೀವಿ.
ಹ್ಞೂ
ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಯುವ ಮುಖಂಡ ವಿನೋದ್ ಅಸೂಟಿ ಅವ್ರನ್ನೇ ನಾವು ಇವತ್ತು ಕಣಕ್ಕಿಳಿಸಿದ್ದೀವಲ್ಲ, ಅವರು ಆರಿಸಿ ಬರೋದಂತೂ ನೂರಕ್ಕೆ ನೂರು ಸತ್ಯ.
ಓಕೆ ಸರ್, ಮತ್ತೆ ಕೇಳಿ.
ಹಾಂ.